ಎಲ್ಲರಿಗೂ ನಮಸ್ಕಾರ, ನಾನು ಗಣೇಶ್ ಪಾಟೀಲ್. ಸ್ನೇಹಿತರೆ, ಈ ಕ್ಲಾಸ್ನಲ್ಲಿ ನಾವು the Limitation Act 1963 ಈ ಕಾಯಿದೆಯ ಸಾಲಿಯೆಂಟ್ ಫೀಚರ್ಸ್, ಈ ಕಾಯಿದೆಯ ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಮತ್ತು ಇಂಪಾರ್ಟೆಂಟ್ ಸೆಕ್ಷನ್ಸ್ಗಳನ್ನು ಡಿಸ್ಕಸ್ ಮಾಡೋಣ. ಇಂಡಿಯಾದ ಲೀಗಲ್ ಸಿಸ್ಟಮ್ನಲ್ಲಿ ಯಾವುದೇ ವ್ಯಕ್ತಿ ಯಾವುದೇ ಲಾ ಆಫ್ ಕೋರ್ಟ್ನಲ್ಲಿ ಯಾವುದೇ ತರಹದ ಸೂಟ್ ಆಗಲಿ, ಅಪೀಲ್ ಆಗಲಿ ಅಥವಾ ಅಪ್ಲಿಕೇಶನ್ ಆಗಲಿ ಅವುಗಳನ್ನು ಫೈಲ್ ಮಾಡಬೇಕು ಅಂದಾಗ ಅದು ಟೈಮ್ ಲಿಮಿಟ್ನ ಒಳಗಡೆ ಅವರು ಆ ವ್ಯಕ್ತಿ ಫೈಲ್ ಮಾಡಬೇಕಾಗತ್ತೆ. ಸೊ ಈ ಎಲ್ಲ ಕೇಸ್ಗಳಲ್ಲಿ ಈ ಟೈಮ್ ಲಿಮಿಟ್ ಅನ್ನ ನಿರ್ಧರಿಸುವಂತಹ ಒಂದು ಕಾಯಿದೆ ಅಂತಂದ್ರೆ ಅದು the Limitation Act 1963. ಈ ಕಾಯಿದೆ ಯಾವುದೇ ಲಿಟಿಗೇಷನ್ ಅನ್ನ ರೀಸನೇಬಲ್ ಟೈಮ್ನಲ್ಲಿ ಇನಿಷಿಯೇಟ್ ಅಂದ್ರೆ ಪ್ರಾರಂಭ ಮಾಡಬೇಕು ಅಂತ ಹೇಳುತ್ತೆ. ಮತ್ತು ಈ ಕಾಯಿದೆ ಯಾವುದೇ ಕೇಸ್ನ ಸರ್ಟೇನಿಟಿ ಮತ್ತು ಫೈನಾಲಿಟಿ ಬಗ್ಗೆ, ಅಂದ್ರೆ ನಿಖರತೆ ಮತ್ತು ಆ ಕೇಸ್ನ ಮುಕ್ತಾಯದ ಬಗ್ಗೆ ಹೇಳುತ್ತೆ. ಆಮೇಲೆ ಈ ಕಾಯಿದೆ ಓಲ್ಡ್ ಕ್ಲೇಮ್ಸ್ಗಳನ್ನ ಈಗ ಪ್ರೆಸೆಂಟ್ ಟೈಮ್ನಲ್ಲಿ ಕ್ಲೇಮ್ ಮಾಡೋದನ್ನ ತಡೆಯುತ್ತೆ. So, ಈ ರೀತಿಯಾಗಿ ಈ ಕಾಯಿದೆ ಯಾವುದೇ ತರಹದ ಕೇಸಸ್ಗಳಾಗ್ಲಿ ವಿದಿನ್ ರೀಸನೇಬಲ್ ಟೈಮ್ನಲ್ಲಿ ಇನಿಷಿಯೇಟ್ ಮಾಡಬೇಕು ಮತ್ತು ಸುಮ್ಮನೆ ಡಿಲೇಸ್ಗಳನ್ನ ಮಾಡಿ ಅಪೋಸಿಂಗ್ ಪಾರ್ಟಿಯನ್ನ ಅಬ್ಯೂಸ್ ಮಾಡೋ ರೀತಿಯಲ್ಲಿ ಆಗಬಾರದು. ಅದನ್ನು ತಡೆಯುವ ಉದ್ದೇಶದಿಂದ ಈ ಕಾಯ್ದೆಯನ್ನ ತರಲಾಗಿದೆ. ಸೊ ಈ ಕಾಯ್ದೆ ಒಂದು ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್ ಅನ್ನ ನೋಡೋದಾದ್ರೆ, ಫಸ್ಟ್ ಟೈಮ್ ಬ್ರಿಟಿಷರು the Limitation Act 1859 ಅನ್ನ ಜಾರಿಗೆ ತರ್ತಾರೆ. ಅದಾದ ಮೇಲೆ the Limitation Act 1908 ಅನ್ನ ಜಾರಿಗೆ ತರ್ತಾರೆ. ಮತ್ತು ನಂತರದಲ್ಲಿ ಔಟ್ಡೇಟೆಡ್ ಮತ್ತು ಸೋಶಿಯೋ ಎಕನಾಮಿಕ್ ಕಂಡೀಷನ್ಸ್ಗಳಲ್ಲಿ ಚೇಂಜಿಂಗ್ ಆಗಿರೋದ ಆಧಾರದ ಮೇಲೆ ರೀಸೆಂಟ್ ಆಗಿ the Limitation Act 1963 ಅನ್ನ ಜಾರಿಗೆ ತರಲಾಗಿದೆ. ಈ ಕಾಯಿದೆ ಹಿಂದೆ ಬಂದಿರುವಂತಹ ಎಲ್ಲ ಒಂದು ಕಾನೂನುಗಳನ್ನ ಕನ್ಸಾಲಿಡೇಟ್ ಮಾಡಿ, ಅವುಗಳಿಗೆ ಅಮೆಂಡ್ ಮಾಡಿ, ಈ ಸಮಯಕ್ಕೆ ಸರಿ ಹೋಗುವಂತಹ ಪ್ರೊವಿಷನ್ಸ್ಗಳನ್ನ ಅದರಲ್ಲಿ ಆ್ಯಡ್ ಮಾಡಲಾಗಿದೆ. ಈ ಕಾಯಿದೆಯಲ್ಲಿ ಕೆಲವು ಕೇಸಸ್ಗಳಲ್ಲಿ ಫಿಕ್ಸ್ಡ್ ಟೈಮ್ ಲಿಮಿಟ್ಸ್ ಅನ್ನ ಮಾಡಲಾಗಿದೆ. ಮತ್ತೆ ಯಾವಾಗ ಲಿಮಿಟೇಷನ್ ಪೀರಿಯಡ್ ನ ಕಮೆನ್ಸ್ಮೆಂಟ್ ಅಂದ್ರೆ ಪ್ರಾರಂಭ ಆಗುತ್ತೆ ಅಂತ ಹೇಳಲಾಗಿದೆ. ಮತ್ತೆ ಕೆಲವೊಂದು ಟೈಮ್ ಪೀರಿಯಡ್ ಎಕ್ಸ್ಟೆನ್ಷನ್ ಮತ್ತು ಎಕ್ಸ್ಕ್ಲೂಷನ್ ಬಗ್ಗೆ ಹೇಳಲಾಗಿದೆ. ಕೆಲವೊಂದು ಸರ್ಟೆನ್ ಕೇಸಸ್ಗಳಲ್ಲಿ ಆ ಪೀರಿಯಡ್ ಅನ್ನ, ಲಿಮಿಟೇಷನ್ ಪೀರಿಯಡ್ ಯಾವ ರೀತಿ ಎಕ್ಸ್ಟೆನ್ಷನ್ ಮಾಡ್ಬೇಕಂತ ಹೇಳಲಾಗಿದೆ. ಕೆಲವೊಂದು ಕೇಸಸ್ಗಳಲ್ಲಿ ಯಾವ ರೀತಿಯಾಗಿ ಟೈಮ್ ರನ್ ಮಾಡುತ್ತಂತ ಹೇಳಲಾಗಿದೆ. ಅಕ್ನಾಲೇಜ್ಮೆಂಟ್ ಬಗ್ಗೆ ಇದರಲ್ಲಿದೆ. ಕೆಲವೊಂದು ಸೇವಿಂಗ್ ಪ್ರೊವಿಷನ್ಸ್ಗಳ ಬಗ್ಗೆ ಹೇಳಲಾಗಿದೆ. ಸೊ ಸ್ನೇಹಿತರೆ, ಈಗ ಒಂದೊಂದು ಸೆಕ್ಷನ್ಸ್ಗಳನ್ನ, ಇಂಪಾರ್ಟೆಂಟ್ ಸೆಕ್ಷನ್ಸ್ಗಳನ್ನ ನೋಡೋಣ. ಮೊದಲನೇದಾಗಿ ಸೆಕ್ಷನ್ 3 ಏನು ಹೇಳುತ್ತಂದ್ರೆ, ಇದು ಇಂಪಾರ್ಟೆಂಟ್ ಸೆಕ್ಷನ್ನು. ಈ ಸೆಕ್ಷನ್ನ ಪ್ರಕಾರ ಯಾವುದೇ ಸೂಟ್ ಆಗಲಿ, ಅಪೀಲ್ ಆಗಲಿ ಅಥವಾ ಅಪ್ಲಿಕೇಶನ್ ಆಗಲಿ ಒಂದು ಪ್ರಿಸ್ಕ್ರೈಬ್ಡ್ ಪೀರಿಯಡ್ನ ನಂತರ ಫೈಲ್ ಮಾಡಕ್ಕೆ ಬಂದಾಗ ಅದನ್ನ ಡಿಸ್ಮಿಸ್ ಮಾಡಲಾಗುತ್ತೆ ಅಂತೇಳಿ ಈ ಸೆಕ್ಷನ್ ಹೇಳುತ್ತೆ. ಆಮೇಲೆ ಸೆಕ್ಷನ್ 5 ಏನ್ ಹೇಳುತ್ತೆ ಅಂದ್ರೆ, ಕೆಲವು ಕೇಸಸ್ಗಳಲ್ಲಿ ಲಿಮಿಟೇಷನ್ ಪೀರಿಯಡ್ ಅಂದ್ರೆ ಪ್ರಿಸ್ಕ್ರೈಬ್ಡ್ ಪೀರಿಯಡ್ ಮುಗ್ದಿದ್ರು ಕೂಡ ಅಪ್ಲಿಕ್ಯಾಂಟ್ ಸಫಿಸಿಯೆಂಟ್ ರೀಸನ್ಸ್ಗಳನ್ನ, ಕಾಸಸ್ಗಳನ್ನ ಕೊಟ್ಟು ಕೋರ್ಟ್ಗೆ ಸ್ಯಾಟಿಸ್ಫೈ ಮಾಡಿದ್ರೆ ಕೋರ್ಟ್ ಯಾವುದೇ ಸೂಟ್ ಆಗಲಿ, ಅಪೀಲ್ ಆಗಲಿ ಅಥವಾ ಅಪ್ಲಿಕೇಶನ್ ಆಗಲಿ ಅದನ್ನ ರಿಸೀವ್, ಅಕ್ಸೆಪ್ಟ್ ಮಾಡಿಕೊಳ್ಳುತ್ತೆ. ಆಮೇಲೆ ಸೆಕ್ಷನ್ 6 ಲೀಗಲ್ ಡಿಸೆಬಿಲಿಟಿ ಬಗ್ಗೆ ಮಾತಾಡುತ್ತೆ. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಹೇಳಬೇಕು. ಈ ಸೆಕ್ಷನ್ 5 ಏನಿದೆಯಲ್ಲ, ಸೊ ಆ ಸೆಕ್ಷನ್ ಅಲ್ಲಿ ಬರುವಂತಹ ಟೋಟಲ್ ಪ್ರೊವಿಷನ್ ಅನ್ನ ಕಾಂಡೋನೇಷನ್ ಆಫ್ ಡಿಲೇ ಅಂತೇಳಿ ಕರೆಯಲಾಗುತ್ತೆ. ಸೆಕ್ಷನ್ 6 ಲೀಗಲ್ ಡಿಸೆಬಿಲಿಟಿ ಬಗ್ಗೆ ಹೇಳುತ್ತೆ. ಸೊ ಈ ಸೆಕ್ಷನ್ ನ ಪ್ರಕಾರ ಅಪ್ಲಿಕ್ಯಾಂಟ್ ಕಾಸ್ ಆಫ್ ಆಕ್ಷನ್ ನಡೆದಂತಹ ಸಮಯದಲ್ಲಿ ಅವನು ಮೈನರ್ ಆಗಿದ್ರೆ ಅಥವಾ ಇನ್ಸೇನ್ ಪರ್ಸನ್ಸ್ ಆಗಿದ್ರೆ ಅಥವಾ ಈಡಿಯಟ್ ಆಗಿದ್ರೆ ಇವುಗಳನ್ನ ಲೀಗಲ್ ಡಿಸೆಬಿಲಿಟಿ ಅಂತೇಳಿ ಕರೆಯಲಾಗುತ್ತೆ. ಸೊ ಈ ಒಂದು ಪೀರಿಯಡ್ ಗಳನ್ನ ಕ್ರಾಸ್ ಮಾಡಿದ ಮೇಲೆ, ಉದಾಹರಣೆಗೆ ಮೈನರ್ 18 ಇಯರ್ಸ್ ಆದ್ಮೇಲೆ, ಇನ್ಸೇನ್ ಪರ್ಸನ್ ಅಂದ್ರೆ ಹುಚ್ಚ ಪರ್ಸನ್ ಜಾಣ ಆದ್ಮೇಲೆ, ಸೊ ಈ ಎಲ್ಲ ಆದ್ಮೇಲೂ ಕೂಡ ಓಲ್ಡ್ ಕ್ಲೇಮ್ಸ್ ಗಳನ್ನ ಅವನು ಕ್ಲೇಮ್ ಮಾಡಬಹುದು. ಕೋರ್ಟ್ ನಲ್ಲಿ ಸೂಟ್ ಅಥವಾ ಅಪ್ಲಿಕೇಶನ್ ಅಥವಾ ಅಪೀಲ್ ಅನ್ನ ಫೈಲ್ ಮಾಡಬಹುದು. ಆಮೇಲೆ ಸೆಕ್ಷನ್ 12 ಏನ್ ಹೇಳುತ್ತಂದ್ರೆ, ಸೊ ಯಾವ ದಿನ ಕೋರ್ಟ್ ಪ್ರಾರಂಭವಾಗಿರುತ್ತೆ, ಯಾವ ದಿನ ಕೋರ್ಟ್ ಕ್ಲೋಸ್ ಇರುತ್ತೆ, ಸೊ ಆ ದಿನವನ್ನ ಈ ಲಿಮಿಟೇಷನ್ ಟೈಮ್ ನಲ್ಲಿ ಕನ್ಸಿಡರ್ ಮಾಡೋದಿಲ್ಲ. ಮತ್ತು ಜಡ್ಜ್ಮೆಂಟ್ಗಳು ಮತ್ತು ಡಿಕ್ರೀಸ್ಗಳು ಬಂದ ಮೇಲೆ ಅವುಗಳ ಕಾಪೀಸ್ಗಳನ್ನು ತೆಗೆದುಕೊಳ್ಳೋದಕ್ಕೆ ಬೇಕಾದಂತಹ ಸಮಯವನ್ನು ಕೂಡ ಲಿಮಿಟೇಷನ್ ಪೀರಿಯಡ್ನಲ್ಲಿ ಅವುಗಳನ್ನು ಕ್ಯಾಲ್ಕುಲೇಷನ್ ಮಾಡಬೇಕಾದ್ರೆ ಅವುಗಳನ್ನು ಆ್ಯಡ್ ಮಾಡೋದಿಲ್ಲ. ಎಕ್ಸ್ಕ್ಲೂಷನ್ ಆಫ್ ಟೈಮ್ನ ಬಗ್ಗೆ ಈ ಸೆಕ್ಷನ್ 12 ಹೇಳುತ್ತೆ. ನೆಕ್ಸ್ಟ್ ಸೆಕ್ಷನ್ 14 ಏನ್ ಹೇಳುತ್ತಂದ್ರೆ, ಒಂದು ವೇಳೆ ಅಪ್ಲಿಕೆಂಟ್ ಗುಡ್ ಫೇತ್ ಇಟ್ಕೊಂಡು ಡ್ಯೂ ಡಿಲಿಜೆನ್ಸ್ ನಿಂದ ರಾಂಗ್ ಕೋರ್ಟ್ ನಲ್ಲಿ ಏನಾದರೂ ಸೂಟ್ ಅಥವಾ ಅಪ್ಲಿಕೇಶನ್ ಫೈಲ್ ಮಾಡಿದ್ರೆ, ಆ ಕೋರ್ಟ್ಗೆ ಆ ಕೇಸನ್ನು ತೆಗೆದುಕೊಳ್ಳುವಂತಹ ಜುರಿಸ್ಡಿಕ್ಷನ್ ಇಲ್ಲದೆ ಇದ್ರೆ, ಎಷ್ಟು ದಿವಸ ಆ ಕೇಸ್ ಆ ಕೋರ್ಟ್ನಲ್ಲಿ ನಡೆಯುತ್ತೋ ಅಷ್ಟು ದಿವಸ ಒಂದು ಟೈಮ್ ಅನ್ನ ಕೂಡ ಎಕ್ಸ್ಕ್ಲೂಡ್ ಮಾಡಲಾಗುತ್ತೆ. ಆ ವ್ಯಕ್ತಿ ಮತ್ತೆ ಬೇರೆ ಕೋರ್ಟ್ನಲ್ಲಿ ಆ ಸೂಟ್ ಅನ್ನ ಫೈಲ್ ಮಾಡಬಹುದು, ಕಾಂಪಿಟೆಂಟ್ ಕೋರ್ಟ್ ಅಲ್ಲಿ ಸೂಟ್ ಫೈಲ್ ಮಾಡಬಹುದು. ಆಮೇಲೆ ಸೆಕ್ಷನ್ 18 ಏನ್ ಹೇಳುತ್ತಂದ್ರೆ, ಇದು ಅಕ್ನಾಲೇಜ್ಮೆಂಟ್ ನ ಎಫೆಕ್ಟ್ ಬಗ್ಗೆ ಹೇಳುತ್ತೆ. ಸೊ ಯಾವುದೇ ಕೇಸ್ ನಲ್ಲಿ ಲಿಮಿಟೇಷನ್ ಪೀರಿಯಡ್ ಮುಗಿಯುವ ಅವಧಿಯ ಒಳಗೆ ಏನ್ ಅಪೋಸಿಂಗ್ ಪಾರ್ಟಿ ಏನಿರ್ತಾನೆ, ಅವನು ತನ್ನ ಲಿಯಾಬಿಲಿಟಿಯನ್ನ ಒಪ್ಕೊಂಡು ಇಷ್ಟು ದಿವಸದ ಒಳಗೆ ಲಿಯಾಬಿಲಿಟಿಯನ್ನ ಕಂಪ್ಲೀಟ್ ಮಾಡ್ತೇನೆ ಅಂತ ಹೇಳಿ ಅಕ್ನಾಲೇಜ್ಮೆಂಟ್ ಕೊಟ್ಟಾಗ, ಸೊ ಆ ಡೇಟ್ ನಿಂದ ಮತ್ತೆ ಲಿಮಿಟೇಷನ್ ಪೀರಿಯಡ್ ಮತ್ತೆ ರನ್ ಆಗುತ್ತೆ, ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಬಗ್ಗೆ ಈ ಸೆಕ್ಷನ್ 18 ಹೇಳುತ್ತೆ. ಆಮೇಲೆ ನೆಕ್ಸ್ಟ್ ಬರುವಂತದ್ದು ಸೆಕ್ಷನ್ 19. ಯಾವುದಾದರೂ ಲೋನ್ಗೆ ಸಂಬಂಧಪಟ್ಟಂತಹ ಕೇಸ್ಗಳಲ್ಲಿ, ಅಂದ್ರೆ ಸಾಲದ ಬಗ್ಗೆ ಸಂಬಂಧಪಟ್ಟಂತಹ ಕೇಸ್ಗಳಲ್ಲಿ ಅಪೋಸಿಂಗ್ ಪಾರ್ಟಿ ಏನಾದರೂ ಸ್ವಲ್ಪ ಇಂಟ್ರೆಸ್ಟ್ ಅನ್ನ, ಸ್ವಲ್ಪ ಸಾಲವನ್ನ ತಿರುಗಿಸಿಕೊಟ್ಟಾಗ ಮತ್ತು ಅಲ್ಲಿ ಒಂದು ಫ್ರೆಶ್ ಲಿಮಿಟೇಷನ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ, ಫ್ರೆಶ್ ಲಿಮಿಟೇಷನ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಸೊ ಅದರ ಬಗ್ಗೆ ಸೆಕ್ಷನ್ 19 ಹೇಳುತ್ತೆ. ಆಮೇಲೆ ಸೆಕ್ಷನ್ 21 ಏನ್ ಹೇಳುತ್ತಂದ್ರೆ, ಯಾವ ಕೇಸ್ಗಳಲ್ಲಿ ಹೊಸ ಪಾರ್ಟಿಗಳನ್ನ ಆಡ್ ಮಾಡೋದು ಅಥವಾ ಸಬ್ಸ್ಟಿಟ್ಯೂಟ್ ಮಾಡೋದು ಆದ್ರೆ, ಆಡ್ ಮಾಡಿದ ದಿನದಿಂದ ಹಿಡ್ಕೊಂಡು ಮತ್ತು ಫ್ರೆಶ್ ಲಿಮಿಟೇಷನ್ ಪೀರಿಯಡ್ ಸ್ಟಾರ್ಟ್ ಆಗುತ್ತೆ. ಅದರ ಬಗ್ಗೆ ಈ ಸೆಕ್ಷನ್ 21 ಹೇಳುತ್ತೆ. ಆಮೇಲೆ ಸೆಕ್ಷನ್ 29 ಸೇವಿಂಗ್ಸ್ ಬಗ್ಗೆ ಹೇಳುತ್ತೆ. ಅಂತಂದ್ರೆ, ಸೊ ಈ ಕಾಯ್ದೆ ಏನು ಲಿಮಿಟೇಷನ್ ಆಕ್ಟ್ 1963 ಇದೆಯಲ್ಲ, ಈ ಕಾಯ್ದೆಯಲ್ಲಿ ಏನು ಲಿಮಿಟೇಷನ್ ಪೀರಿಯಡ್ ಪ್ರಿಸ್ಕ್ರೈಬ್ ಮಾಡಿದಾರಲ್ಲ, ಈ ಪ್ರೊವಿಷನ್ಸ್ಗಳು ಬೇರೆ ಕಾಯ್ದೆಯಲ್ಲಿ ಬೇರೆ ಒಂದು ಸಬ್ಜೆಕ್ಟ್ ಮ್ಯಾಟರ್ನ ಬಗ್ಗೆ ಬೇರೆ ಒಂದು ಲಿಮಿಟೇಷನ್ ಪೀರಿಯಡ್ ಪ್ರಿಸ್ಕ್ರೈಬ್ ಮಾಡಿದ್ರೆ, ಯಾವುದೇ ಸಬ್ಜೆಕ್ಟ್ನ ಮ್ಯಾಟರ್ನ ಬಗ್ಗೆ ಸಪರೇಟ್ ಸ್ಟ್ಯಾಟ್ಯೂಟ್ ಇದ್ದು ಅದರಲ್ಲಿ ಒಂದು limitation period, different limitation period ಇದ್ರೆ, ಸೊ ಆ ಪ್ರೊವಿಷನ್ಸ್ಗಳನ್ನ ಈ ಲಿಮಿಟೇಷನ್ ಆಕ್ಟ್ನ ಪ್ರೊವಿಷನ್ಸ್ಗಳು ಓವರ್ ರೈಡ್ ಮಾಡೋದಿಲ್ಲ. ಸೊ ಆ ಪರ್ಟಿಕ್ಯುಲರ್ ಸ್ಟ್ಯಾಟ್ಯೂಟೇ ಈ ಲಿಮಿಟೇಷನ್ ಆಕ್ಟ್ನ ಪ್ರೊವಿಷನ್ಸ್ ಅನ್ನ ಓವರ್ ರೈಡ್ ಮಾಡುತ್ತೆ. ಸ್ನೇಹಿತರೆ, ಇವು ಈ ಕಾಯ್ದೆಯ ಇಂಪಾರ್ಟೆಂಟ್ ಸೆಕ್ಷನ್ಸ್ಗಳು. ಸೊ ಈ ಕಾಯ್ದೆಯಲ್ಲಿ ಒಂದು ಶೆಡ್ಯೂಲ್ ಬರುತ್ತೆ. ಆ ಶೆಡ್ಯೂಲ್ನಲ್ಲಿ ಬೇರೆ ಬೇರೆ ಸೂಟ್ಸ್ಗಳಾಗ್ಲಿ, ಅಪೀಲ್ಸ್ಗಳಾಗ್ಲಿ, ಅಪ್ಲಿಕೇಶನ್ಸ್ಗಳಾಗ್ಲಿ, ಸೊ ಕೆಲ ಆ ಕೇಸಸ್ಗಳಲ್ಲಿ ಲಿಮಿಟೇಷನ್ ಪೀರಿಯಡ್ ಎಷ್ಟಿದೆ ಅಂತೇಳಿ ಪ್ರಿಸ್ಕ್ರೈಬ್ ಮಾಡಲಾಗಿದೆ. ಬೇರೆ ಬೇರೆ ಕೇಸ್ಗಳಲ್ಲಿ, ಸಿವಿಲ್ ಕೇಸ್ಗಳಲ್ಲಿ ಬೇರೆ ರೀತಿಯ ಲಿಮಿಟೇಷನ್ ಪೀರಿಯಡ್, ಕ್ರಿಮಿನಲ್ ಕೇಸ್ಗಳಲ್ಲಿ ಬೇರೆ ರೀತಿಯ ಲಿಮಿಟೇಷನ್ ಪೀರಿಯಡ್. ಉದಾಹರಣೆಗೆ ನೋಡೋದಾದ್ರೆ, ಸೊ ಯಾವುದೇ ಲ್ಯಾಂಡ್ ಅನ್ನ ರೀಕವರಿ ಮಾಡ್ಕೊಳ್ಬೇಕು ಅಂದಾಗ, ಸೊ ಅದಕ್ಕೆ ಸಂಬಂಧಪಟ್ಟಂತ ಸೂಟ್ ಅನ್ನ ಫೈಲ್ ಮಾಡಬೇಕು ಅಂದಾಗ 12 ಇಯರ್ಸ್ನ ಒಳಗಡೆ ಆ ಸೂಟನ್ನು ಫೈಲ್ ಮಾಡ್ಬೋದು. ಸೊ ಈ ರೀತಿಯಾಗಿ ಉದಾಹರಣೆಗೆ ಇನ್ನು ಕಾಂಟ್ರಾಕ್ಟ್ ವಿಷಯಕ್ಕೆ ಸಂಬಂಧಪಟ್ಟಂತಹ ಮ್ಯಾಟರ್ಸ್ಗಳೇನಾದರೂ ಇದ್ದರೆ, ಅಲ್ಲಿ ಏನಾದರೂ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಆಗಿದ್ದರೆ, ಕೇವಲ 3 ಇಯರ್ಸ್ನ ಒಳಗಡೆ ಆ ಸೂಟನ್ನು ಫೈಲ್ ಮಾಡಬೇಕು. ಸೊ ಈ ರೀತಿಯಾಗಿ ಯಾವ ಕೇಸ್ನಲ್ಲಿ ಎಷ್ಟು ಟೈಮ್ ಲಿಮಿಟೇಷನ್ ಪೀರಿಯಡ್ ಕೊಡಲಾಗಿದೆ ಅಂತೇಳಿ ಈ ಶೆಡ್ಯೂಲ್ಸ್ಗಳಲ್ಲಿ ಹೇಳಲಾಗಿದೆ. ಸೊ ಸ್ನೇಹಿತರೆ, ಇದು the limitation act 1963ನ ಮುಖ್ಯಾಂಶಗಳು. ನೆಕ್ಸ್ಟ್ ವಿಡಿಯೋದಲ್ಲಿ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡೋಣ. ಎಲ್ಲರಿಗೂ ನಮಸ್ಕಾರ.